ನಮಸ್ತೆ, ನಾನು ಇಲ್ಲಿ ಶ್ರೀಹರಿ, Localfarmers YouTube channel ಇಂದ. ನಮ್ಮ ಅತಿಥಿಗಳಾಗಿ ಇವತ್ತು ಉದಯನ್ ಇದ್ದಾರೆ. ಸರ್, ನಿಮ್ಮ ಬಗ್ಗೆ ಒಂದು ಪರಿಚಯ ನೀವು ಹೇಳಬೇಕು.
ನಾನು ಕಾಸರಗೋಡು ಜಿಲ್ಲೆ, ಕಾಸ ಕೇರಳದಿಂದ ಕಾಸರಗೋಡು ಜಿಲ್ಲಾ ಡಿಸ್ಟ್ರಿಕ್ಟ್ನಲ್ಲಿ ಕಾರಡ್ಕ ಪಂಚಾಯತ್ನಲ್ಲಿ ಪಾಣೂರು ಕೊಚ್ಚಿ ಅಂತ ಹೇಳ್ತಾರೆ. ನಮ್ಮ ಮನೆ ಹೆಸರು ಪಾಣೂರು ಕೊಚ್ಚಿ ಅಂತ ಹೇಳ್ತಾರೆ.
ಹ್ಮ್ ಉದ್ಯೋಗ ಮಾಡ್ತಾ ಇದ್ದೀರಾ ಮೊಜಂಟಿ ಸಾಕಾಣಿಕೆಯದ್ದು, ಇದು ಯಾಕೆ ಸ್ಟಾರ್ಟ್ ಮಾಡಿದ್ರಿ, ಹೇಗಾಯ್ತು, ಸ್ವಲ್ಪ ವಿವರವಾಗಿ ಹೇಳಿ ನಮಗೆ.
ನಾನೊಂದು ಕೆ ಎಸ್ ಆರ್ ಟಿ ಸಿಯಲ್ಲಿ ಮೊದಲು ಡ್ರೈವರು, ಕೇರ ಕೇರಳ ಗೌರ್ಮೆಂಟ್ನಲ್ಲಿ ಎಂಪಾನಲ್ ಡ್ರೈವರು, ತಾತ್ಕಾಲಿಕ ಡ್ರೈವರು, ಪರ್ಮನೆಂಟ್ ಅಲ್ಲ. ಅದಕ್ಕೆ ಹೋಗಿ ಒಂದು ನಮಗೆ ಒಂದು ಎಂಟು ಸಾವಿರ ಒಂಬತ್ತು ಸಾವಿರ ಒಂದು ತಿಂಗಳಿಗೆ ಸಿಕ್ಕೋದು. ಆ ಒಂಬತ್ತು ಸಾವಿರ ನಮಗೆ ಏನೂ ಆಗೋದಿಲ್ಲ ಇಲ್ಲಿ ಮನೆಗೆ ಕೆಲಸ ಮಾಡಲಿಕ್ಕೆ ಅಲ್ಲ, ನಮಗೇನು ವಿದ್ಯಾಭ್ಯಾಸಕ್ಕೆ ಏನೂ ಆಗೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾವು ಬೇರೊಂದು ನಮಗೆ ಒಂದು ಕೆಲಸ ಉಂಟು ಅಂತ ಹೇಳಿ ನಾವು ನೋಡುವಾಗ ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಒಂದು ಮೂರು ದಿವಸ ಕ್ಲಾಸು, ಹಣಿ ಕ್ಲಾಸು. ಅಪ್ಪ ಮೂರು ದಿವಸ ಕ್ಲಾಸಿಗೆ ನಾನು ಹೋಗಿದೆ. ಹೋಗಿ ಅಲ್ಲಿ ಹೋಗಿ ಕೂತ್ಕೊಳ್ಳಿ ಮೂರು ದಿವಸ ಕ್ಲಾಸ್ ಆಗಿದ ಮೇಲೆ ನನಗೆ ಗೊತ್ತಾಗಿದೆ ಇದು ಈ ಮೊಜಂಟಿ ಎಲ್ಲ ಈ ಬಾಕ್ಸ್ನಲ್ಲಿ ಸೇಲ್ ಮಾಡಲಿಕ್ಕೆ ಆಗೋದಲ್ಲ, ಪರಿಪಾಲಿತ ಆಗೋದು ಅಂತ ನಾವು ಗೊತ್ತಾಗಿದ್ದು ಹಾಗೆ. ಮತ್ತೆ ಅದು ನಾವು ಇಲ್ಲಿ ಬಂದು ಒಂದು ಆರು ತಿಂಗಳಾಗಿ ನೂರು ನೂರು ಬಾಕ್ಸ್ ಆಗಿದೆ ಆರು ತಿಂಗಳಿಗೆ. ಒಳ್ಳೆ ಆರು ತಿಂಗಳ ಮೇಲೆ ನಾವು ನೂರು ಬಾಕ್ಸ್ ಆಗಿದೆ ಇಲ್ಲಿ ಬಂದು. ಬೇರೆ ಏನಿಲ್ಲ ಕೆಲಸ, ಇದೊಂದೇ ಕೆಲಸ. K S R T C ಎಲ್ಲ ಹೋಯ್ತು. K S R T C ಒಂದು ಹದ್ ಸಾವಿರದ ಹದಿನೇಳಕ್ಕೆ ನಾನು ಕ್ಯಾನ್ಸಲ್ ಮಾಡಿದ್ದು, ಬೇಡ ಅಂತ ಹೇಳಿ. ಇಲ್ಲಿ ಫುಲ್ ಟೈಮ್ ಇದಾಯಿತು, ಹಣಿ ಇದಾಯಿತು. ಹದ್ ಹದಿಮೂರು ಅದನ್ನ ಸಾವಿರದ ಹದಿಮೂರು
ಹ್ಮ್
ಎರಡು ಸಾವಿರದ ಹದಿಮೂರು ಹದಿನಾಲ್ಕನಲ್ಲಿ ನಾನು ಮೊಜಂಟಿ ಅಲ್ಲ, ಮತ್ತೆ ದೊಡ್ಡ ಹಣಿ ಉಂಟಲ್ಲ ತುಡುವೆ, ಅದು ಕಲ್ತಿತ್ತು ಒಂದು ಸ್ಥಾನದಲ್ಲಿ ಹೋಗಿ.
ಎರಡ್ ಸಾವಿರದ ಹದಿಮೂರು. ಹಾ ಹ್ಮ್ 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 ಹ್ಮ್
ಮತ್ತೆ ಅದು ಹಣಿ ಒಂದು ಒಂದು ತಿಂಗಳಿಗೆ ಒಂದು ಕ್ವಿಂಟಲ್ ಹಣಿ ಬೇಕು ಇಲ್ಲಿಂದ, ಒಂದು ತಿಂಗಳಿಗೆ ಇಲ್ಲಿ ಮನೆಯಿಂದ ಮಾತ್ರ ಸೇಲ್ ಮಾಡೋದು.
ಹ್ಮ್ ಹ್ಮ್
ಮೊಜಂಟಿ ಒಂದು ಬಾಕ್ಸ್ ಎಲ್ಲ ಕೊಡೋದು ಒಂದು ಸಾವಿರ ಬಾಕ್ಸ್ ಒಂದು ತಿಂಗಳಿಗೆ, ಒಂದು ಒಂದು ವರ್ಷಕ್ಕೆ ನಾವು ಇಲ್ಲಿಂದ ಸೇಲ್ ಮಾಡೋದು ಹೀಗೆ.
ಹ್ಮ್ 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 ಹ್ಮ್
ಈಗ ಅದು ಎಂಟುನೂರು ಬಾಕ್ಸ್ ರೆಡಿ ಆಯ್ತು, ಈಗ ಕೊಟ್ಟಾಯ್ತು.
ಹಾ ಹಾ ಈ ವರ್ಷ ಒಂದು ಎಂಟುನೂರು ಬಾಕ್ಸ್ ಕೊಟ್ಟಾಯ್ತು.
ಈ ಈ ವರ್ಷ ಅಲ್ಲ, ಈ ವರ್ಷ ಅಲ್ಲ, ನೆಕ್ ಕಳೆದ ವರ್ಷದಲ್ಲಿ ಒಂದು ಎಂಟುನೂರು ಬಾಕ್ಸ್ ಸೇಲ್ ಮಾಡಿದೆ.
ಹಾ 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 ಓಕೆ. ಹ್ಮ್ ಹ್ಮ್
ಈಗ ಈಗ ಜನವರಿ ಮಾರ್ಚ್ ಆಯ್ತಲ್ಲ, ಮಾರ್ಚಿಗೇನು ಒಂದು ಅರವತ್ತು ಎಪ್ಪತ್ತು ಬಾಕ್ಸ್ ಆಯಿತು ಬೇರೆ ಇದೆಲ್ಲ ಅದ.
ಹಾ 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 ಆಯ್ತು.
ಇದು ನಲವತ್ತು, ಒಂದು ನೂರು ನೂರ ಇಪ್ಪತ್ತು ಬಾಕ್ಸ್ ಆಯಿತು.
ಹ್ಮ್ ಹ್ಮ್
ಒಂದು ಒಂದು ವರ್ಷಕ್ಕೆ ಒಂದು ಸಾವ್ ತೌಸಂಡ್ ಬಾಕ್ಸ್ ನಾನು ಸೇಲ್ ಮಾಡಿದೆ.
ತೌಸಂಡ್ ಬಾಕ್ಸ್ ನೀವು ಸೇಲ್ ಮಾಡ್ತಾ ಇದ್ರಿ ಒಂದು
ತೌಸಂಡ್ ಬಾಕ್ಸ್ ಒಂದು. ನಾನು ಒಂದು ದಿವಸ ಪುತ್ತೂರಿಂದ ಬರುವಾಗ ಅಲ್ಲಿ ಹೋಗಿದೆ.
ಕಂಪ್ಲೀಟ್ ಒಮ್ಮೆ ಓಪನ್ ಮಾಡೋದಾ?
ಎಲ್ಲ ಓಪನ್ ಮಾಡಿದರೆ ತೊಂದರೆ ಆಗ್ತದೆ, ಎಲ್ಲ ಹೊರಗಡೆ ಬರ್ತದಲ್ಲ. ಇದು ಹೊರಗಡೆ ಬಂದರೆ ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅದು ಹೋಯ್ತು ನೋಡ.
ಹ್ಮ್ ನಿಮ್ಮ ಮನೆ ಹೇಗೆ ಇದೆ, ಇಲ್ಲಿ ಪರಿಸರ ಹೇಗಿದೆ, ಮತ್ತೆ ಬಾಕ್ಸ್ ಎಲ್ಲ ಹೇಗೆ ಇಡ್ತಿದ್ದೀರಾ ಅದನ್ನು ಸ್ವಲ್ಪ ಹೇಳಿ.
ಹಾಂ, ನಾವು ಈಗ ಒಂದು ಫಸ್ಟ್ ಎರಡು ಬಾಕ್ಸ್ನಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು. ಈಗ ಸಾವಿರ ಬಾಕ್ಸ್ ಉಂಟು, ಎರಡು ಸಾವಿರ ಬಾಕ್ಸ್ ಉಂಟು. ಮತ್ತೆ ಇಲ್ಲಿ ಮನೆಯಲ್ಲಿ ಎಲ್ಲ ಮುನ್ನೂರ ಐವತ್ತು ಬಾಕ್ಸ್ ಈ ಮನೆಯ ಹತ್ತಿರದಲ್ಲಿ ಉಂಟು. ಮತ್ತೆ ಸ್ಟ್ಯಾಂಡ್ ಹಾಕಿ ಹೊರಗಡೆ ನಮ್ಮ ತೋಡಿಯಲ್ಲಿ ಎಲ್ಲ ಸಲದು ಉಂಟು, ಬಾಕ್ಸ್ ಉಂಟು. ಹಾಗೆ ಈಗ ಯಾವ ಕೆಲಸದಿಂದ ಒಳ್ಳೆಯ ಕೆಲಸ ಆಗಿ ನಾನು ಮೊಜಂಟಿ ಕೆಲಸ ಮಾಡೋದು ಅಂತ ನಮಗೆ ಗೊತ್ತಾಗ್ತದೆ. ಹಣ ಬರ
ನನ್ನ ಮಾಸ್ಟರ್ ಇವರು, ಉದಯ್ ನನ್ನ ಮಾಸ್ಟ್ರು. ಅಂದ್ರೆ ನಂಗೆ ಇವರೇ ಕ್ರೇಜ್ ಕೊಟ್ಟದ್ದು, ಅಂದ್ರೆ ತುಂಬಾ ಖುಷಿಯಾದಂತಹ ಒಂದು ವಿಚಾರವನ್ನು ಹೇಳಿಕೊಟ್ಟದ್ದು ಇವರು. ಅದು ಒಂದು ದಿವಸ ನಾನು ಮಿಯಪದವ್ ಮಿಯಪದವ್ ಹತ್ರ ನಾವು ಹೀಗೆ ಭೇಟಿಯಾದದ್ದು.
ಹಾಂ, ಮಿಯಾಪುರ ಮಿಯಾಪುರ ಚೌಟ ಅಲ್ಲ, ಹಾಂ ಚೌಟ್ರ ಮನೆ.
ಚೌಟ್ರ ಮನೆಗೆ ಹೋಗುವಾಗ ನಾವು ಹೀಗೆ ಒಂದ್ಸಲ ಭೇಟಿಯಾದವು. ಅಂದ್ರೆ ಒಂದ್ಸಲ ಮಾತಾಡುವಂತಾಯ್ತು. ಏನೋ ಜೇನು ತಗೊಂಡ್ಬರ್ತಾ ಇದ್ರು, ಅಲ್ಲಿ ಪೆಟ್ಟಿಗೆಗಳನ್ನು ತರ್ತಾ ಇದ್ರು. ಅಲ್ಲಿ ಇದು Rambutan ಗಿಡಗಳಿಗೆ ಅವರು
ಹೌದೌದು, ಅಲ್ಲಿ ಪರಾಗಣ ಪರಾಗಣ ಮಾಡಲಿಕ್ಕೆ.
ಆ ಪರಾಗ ಮಾಡ್ಲಿಕ್ಕೆ ಅವರು ತಂದಿದ್ರು. ಆಗ ನಂಗೆ ಪರಿಚಯ ಆಯ್ತು. ಅದೇ ನಮಗೆ ಒಂದು ರೀತಿ ನಮ್ಮ ಇದು ಬಾಂಧವ್ಯ ಜಾಸ್ತಿ ಆಯ್ತು. ನಾವು ಫಸ್ಟಿಗೆ ಒಂದು ಸ್ವಲ್ಪ ನಾಲ್ಕು ಬಾಕ್ಸ್ ಪರ್ಚೇಸ್ ಮಾಡಿದೆ, ನಾಲ್ಕು ಒಂದು ಹತ್ತು ಬಾಕ್ಸ್ ಪರ್ಚೇಸ್ ಮಾಡಿದೆ ನಾನು.
ಹೌದು ಹೌದೌದು ಹೌದೌದು
ನಂತರ ಮನೆಗೆ ಕೊಂಡೋಗಿ ಇವತ್ತು ಒಂದು ಎಂಬತ್ತು ಬಾಕ್ಸ್ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಉದಯನ್. ಸೊ ಇವರಿಗೆ ತುಂಬಾ ಅದರ ಬಗ್ಗೆ ಗೊತ್ತಿದೆ, ತುಂಬಾ ಅದರ ಬಗ್ಗೆ ಒಂದು ಅಧ್ಯಯನ ಮಾಡಿದ್ದಾರೆ, ಆ ಅದನ್ನು ರಿಸರ್ಚ್ ತರ ಮಾಡಿದ್ದಾರೆ, ತುಂಬಾ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ತುಂಬಾ ಈ ಇನ್ಸ್ಟಿಟ್ಯೂಷನ್ಗೆ ಹೋಗಿ ಶಾಲೆಗೆ ಹೋಗಿ ಎಲ್ಲ ಟ್ರೈನಿಂಗ್ ಕೊಡ್ತಾರೆ ಅವರು.
ಹೌದೌದು.
ನೋಡಿ, ಇದೆಲ್ಲ ಅವರು ಮರದಿಂದ ತಂದಂತಹ ಪೀಸ್ಗಳು, ಮರದಲ್ಲಿ ಸಿಕ್ಕಿದಂತಹ ಪೀಸ್ಗಳು. ನೋಡಿ, ಇದೆಲ್ಲ ಮರದ ಪೀಸ್ಗಳು. ಇಲ್ಲಿ ಒಂದುಂಟು ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನೋಡಿ, ಇದೆ ಸುತ್ತಲೂ ಏನಿದೆ ಇದೆಲ್ಲ ಈ ಒಂದು ಜಾಗೆಯಲ್ಲಿ ಇರುವಂತಹ ಮೊಜಂಟಿ ಗೂಡುಗಳು. ಇದನ್ನೀಗ ಒಡೆದು ಬಿಟ್ಟು ಇದನ್ನು ಒಡೆದು ಇದರಲ್ಲಿ ಹಾಕ್ತಾರೆ ಅವರು. ಈ ರೀತಿಯ ಬಾಕ್ಸ್ಗಳಲ್ಲಿ ಫಿಲ್ ಮಾಡೋದು. ಅಂದ್ರೆ ಈಗ ಮರ ಕಡಿಯುವಾಗ ಎಲ್ಲ ಸಿಗ್ತದೆ, ಆ ಮರ ಕಡಿಯುವವರು ಅದನ್ನೆಲ್ಲ ಬಿಸಾಡಿ ಬಿಡ್ತಾರೆ. ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ, ಆ ಮರ ಕಡಿಯುವವರ ಹತ್ರ ಸಹ ಹೇಳಿ, ನಾ ನಮಗೆ ಅದು ಕೊಡಿ ಅಂತ ಹೇಳಿ. ನಮ್ಮಂತ ಉದಯನ್ ಇದ್ದಾರೆ, ನಮ್ಮಂತ ಈ ಜೇನು ಕೃಷಿಕರಿದ್ದಾರೆ, ಅವರಿಗೆ ಕೊಡಿ ಇದನ್ನು, ನಾವು ಅದನ್ನ ಸಾಕ್ತೇವೆ. ನಾವು ಈ ರೀತಿ ಬಾಕ್ಸ್ ಅಲ್ಲಿ ಹಾಕಿಬಿಟ್ಟು ಅದರ ಫ್ಯಾಮಿಲಿ ಜಾಸ್ತಿ ಮಾಡ್ತೇವೆ ನಾವು. ನೋಡಿ, ಇಲ್ಲಿ ಸುತ್ತಲಿರುವಂತಹ ಬಾಕ್ಸ್ಗಳನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿ ಸೆಲ್ಫ್, ಇದೊಂದು ಸೆಲ್ಫ್ ಮಾಡಿದ್ದು, ಈ ರೀತಿಯಲ್ಲಿ ಒಂದು ಸಣ್ಣ ಸೆಲ್ಫಿನ ಹಾಗೆ ಮಾಡಿ ನೋಡಿ. ಇದು ಪಿ ಯು ಸಿ ಪೈಪಿನಲ್ಲಿ, ಪಿ ಯು ಸಿ ಪೈಪಿನಲ್ಲಿ ಉಂಟು. ಇಲ್ಲಿ ನೋಡಿ, ಸುತ್ತಲೂ ಹ್ಯಾಂಗ್ ಮಾಡಿದ್ದಾರೆ. ಈ ರೀತಿ ರೋಪಲ್ಲಿ ಕಟ್ಟಿ ಹ್ಯಾಂಗ್ ಮಾಡಿದ್ದು ನೋಡಿ. ಸ್ಕ್ವೇರ್ ಬಾಕ್ಸ್ಗಳುಂಟು ಇಲ್ಲೇ ಕೆಲವು, ಇಲ್ಲೇ ಉದ್ದದ ಬಾಕ್ಸ್ಗಳು, ಫುಲ್ ಬಾಕ್ಸ್ಗಳು ನೋಡಿ ಸುತ್ತಲೂ, ಮನೆ ಸುತ್ತಲೂ ಇದೆ.
ಇದು ಹಣಿಗೆ ಬೇರೆ ಒಂದು ರೂಮ್ ಹಾಕಿದೆ, ಇದು ಹಣಿ ಸೇಲ್ ಮಾಡಲಿಕ್ಕೆ ಅದರೊಳಗೆ ಹಣಿ ಎಲ್ಲ.
ಈಗ ನಾವು ತೋರಿಸ್ತಾ ಹೋಗ್ಲಿಕ್ಕೆ ಹೋಗ್ಲಿಕ್ಕಿದ್ದೇವೆ ಈಗ. ನೋಡಿ, ಇದೊಂದು ಮೊಜಂಟಿದ್ದು ಬಾಕ್ಸು ಈ ರೀತಿಯಲ್ಲಿ ಇಟ್ಟಿದ್ದಾರೆ ನೋಡಿ. ಇಲ್ಲೊಂದು, ಇಲ್ಲೇ ಸುತ್ತಲೂ ಇಟ್ಟಿದ್ದಾರೆ.
ನೋಡಿ, ಅಲ್ಲಿ ಎಲ್ಲ ದೂರ ದೂರ ಇದೆ ನೋಡಿ
ಎರಡು ಎಕರೆ ಸ್ಥಳ ಉಂಟು, ಅಲ್ಲಿವರೆಗೆ ಉಂಟು, ಮೇಲೆವರೆಗೆ ಫುಲ್ ಉಂಟು ಮುಜಂಟಿ Rambutan ಬಿಲ್ಡಿಂಗ್ ಅಲ್ಲ, ಕೆಳಗಡೆ ಒಂದು ಬಿಲ್ಡಿಂಗ್ ಅಲ್ಲ, ಅಲ್ಲಿ ಉಂಟು.
ಎಲ್ಲ. ಇದು ರಂಬುಟಾನ್ದು ಮರ ನೋಡಿ, ಹೂಗಳೆಲ್ಲ ಇದೆ. ಬೆಳಿಗ್ಗೆ ಇದರಲ್ಲಿ ಎಲ್ಲ ಮೊಜಂಟಿ ನೊಣಗಳಿರ್ತದೆ. ರಂಬುಟಾನ್ಗೆ ಇದು ಬೆಸ್ಟ್, ಪಾಲಿನೇಷನ್ಗೆ ಈ ಮೊಜಂಟಿ ತುಂಬಾ ಒಳ್ಳೆಯದು. ನೋಡಿ, ಇದರಲ್ಲಿ ಮೊಜಂಟಿ ಉಂಟು. ಇದೊಂದು ಪಿ ಯು ಸಿ ಪೈಪು, ಕೆಳಗಡೆ ಸ್ವಲ್ಪ ಈ ರೀತಿ ಕರಿ ಆಯಿಲ್ ಆಯಿಲ್ ಹಚ್ಚಿದ್ದು.
ಸ್ಟ್ಯಾಂಡ್ ಒಳ್ಳೇದು. ಆಯಿಲ್ ಕರಿ ಆಯಿಲ್ ನೋಡಿದ್ಯಾ, ಕೆಳಗೆ ಇರುವೆ ಹೋಗುದಿಲ್ಲ ಇಲ್ಲಿ ಹಾಕಿದರೆ.
ಇದರಿಂದಾಗಿ ಇದಕ್ಕೆ ಇರುವೆಗಳು ಬರುವುದಿಲ್ಲ. ನೋಡಿ, ಅದರಲ್ಲಿ ಸಹ ಕೆಳಗಡೆ ಆಯಿಲ್, ಇದು ಪೈಪು. ಈ ರೀತಿ ಪ್ಲಾಸ್ಟಿಕ್ ಮೇಲಿಂದ ಪ್ಲಾಸ್ಟಿಕ್ ಒಂದು ಮುಚ್ಚಲಿಕ್ಕೆ ಕೂಡ ಇದೆ.
ಪಿ ವಿ ಸಿ ಪೈಪಿನ ಒಳಗೆ ಸಿಮೆಂಟ್ ಜಲ್ಲಿ ಪುಡಿ ಉಂಟಲ್ಲ, ಸ್ಟೋನ್ ಸ್ಟೋನ್ ಕ್ರಷರಿಂದ ಎಂ ಸ್ಯಾಂಡ್ ಎಂ ಸ್ಯಾಂಡ್ ಹಾಕೋದು.
ಇದರ ಒಳಗಡೆ ನೀವು ನೋಡ್ಬೋದು ಇಲ್ಲಿ ಪೆಟ್ಟಿಗೆ. ಸರ್, ಇದೀಗ ಇದರಲ್ಲಿ ಯಾವ ಎಲ್ಲ ನೊಣಗಳು ಉಂಟು ಅಂತೇಳಿ, ಯಾವ ವಿಧದ್ದೆಲ್ಲ ಉಂಟು ಅದರ ಒಳಗಡೆ? ಗಂಡು ನೊಣಗಳು, ಹೆಣ್ಣು ನೊಣಗಳು, ರಾಣಿ ಹೇಗಿರ್ತದೆ ಒಮ್ಮೆ ಹೇಳಿ.
ಇದು ನಮ್ಮ ಬಾಕ್ಸ್ನಲ್ಲಿ ನಮ್ಮ ಒಂದು ಕಾಲೋನಿಯಲ್ಲಿ ಇರುವುದು ಒಂದು ರಾಣಿ, ಸ್ವಲ್ಪ ಗಂಡು ನೊಣ, ಅದ ಡ್ರಾನ್. ಜಾಸ್ತಿ ಇರುವುದು ಹೆಣ್ಣು ನೊಣ, ಅದಾದ ವರ್ಕರ್ ಬೀಸ್. ಮತ್ತೆ ಗೈನಿ, ಗೈನಿ ಒಂದು ರಾಣಿ ಮೊಟ್ಟೆ ಅರವತ್ತು ದಿವಸ ಬೇಕು ಒಂದು ರಾಣಿ ಮೊಟ್ಟೆ ಹೊರಗಡೆ ಇದು ನೊಣ ಬರಲಿಕ್ಕೆ. ಹಾಗೆ ಗೈನಿ ಅರವತ್ತು ದಿವಸ, ಮೊಟ್ಟೆ ಸಾದಾ ಇದು ಅರವತ್ತು ದಿವಸ. ಮತ್ತೆ ಅದು ರಾಯಲ್ ಜೆಲ್ಲಿ ಮಾತ್ರ ಈಟಿಂಗ್, ರಾಯಲ್ ಜೆಲ್ಲಿ ರಾಣಿ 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 ಅಂಡ್ ಗೈನಿ.
ಹ್ಮ್ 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 ರಾಣಿ ರಾಣಿ ಹೇ ಹಾ ಹಾ
ಗೈನಿ ಅಂತ ಹೇಳಿದ್ರೆ ವರ್ಜಿನ್ ಕ್ವೀನ್, ಹಾ ಮೀಟಿಂಗ್ ಆಗೋದಿಲ್ಲ ಆ ರಾಣಿ.
ವರ್ಜಿನ್ ಕ್ವೀನ್. ಹಾ ಹಾ
ಅದು ಅದು ರಾಯಲ್ ಜೆಲ್ಲಿ ಮಾತ್ರ ಇದು ಮೀಟಿಂಗ್ ಮಾಡೋದು.
ರಾಯಲ್ ಜೆಲ್ಲಿ ಯಾರು ಮಾಡುದು ಅದು?
ರಾಯಲ್ ಜೆಲ್ಲಿ ಯಾರನ್ನ ಹತ್ತು ಆರು ದಿವಸದಿಂದ ಹನ್ನೆರಡು ದಿವಸ ಪ್ರಾಯದಿಂದ ಪ್ರಾಯದಿಂದ ಇದು ಮಕ್ಕಳುಂಟಲ್ಲ, ಸಣ್ಣ ಮಕ್ಕಳು ಮಜಿಂಟಿಯ, ಅವರಿಗೆ ನಮ್ಮ ಒಂದು ಏರಿಯಲ್ ಉಂಟು, ತಲೆಯಿಂದ ಒಂದು ಏರಿಯಲು, ಅದರಿಂದ ಒಳಗೆ ಬರುವುದು ಒಂದು ರಾಯಲ್ ಜೆಲ್ಲಿ.
ಹಾ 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 ಹಾ
ಅದು ಮಾತ್ರ ರಾಣಿ ಮತ್ತು ಇದು ಇದು ಗೈನಿ, ಗೈನಿ ಅಂತ ವರ್ಜಿನ್ ಕ್ವೀನ್, ಅದು ಈಟಿಂಗ್ ಮಾಡೋದು, ಊಟ ಮಾಡೋದಲ್ಲ ಅದು.
ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಬೇರೇನು ಈ ಹಣಿ ಮತ್ತೆ ಇದು ಮಕರಂದ ಅದೇನು ಅದು ತಿನ್ನುವುದಿಲ್ಲ.
ಹ್ಮ್. ಈಗ ಇದರಲ್ಲಿ ಮೊಜಂಟಿಯಲ್ಲಿ ಈ ಗಂಡು ನೊಣಗಳನ್ನು ಹೇಗೆ ಆ, ಗುರುತಿಸುವುದು ಈಗ?
ನೋಡೋದು ಗೊತ್ತ ಅದೆಲ್ಲರಿಗೆ ಗೊತ್ತಾಗೋದಿಲ್ಲ. ಗಂಡು ನೊಣದು ಸ್ವಲ್ಪ ಈ ಇದುಂಟು, ಬರೆ ಉಂಟು, ಅದರ ಮೇಲೆ ಸ್ವಲ್ಪ ಬರೆ ಉಂಟು, ಸ್ವಲ್ಪ ಬೆಂಡುಂಟು ಅದು.
ಹ್ಮ್
ಅದೊಂದು ನಮ್ಮ ಇದುಂಟಲ್ಲ ಚಿಮ್ಟಿ, ಆ ಚಿಮ್ಟಿಯಲ್ಲಿ ಒಂದು ಈಗ ಇದಾದ್ರೆ ಅದು ಪೆನ್ನಿಸ್ ಒಳಗಡೆ ಬರ್ತದೆ.
ಹ್ಮ್
ಅದು ನೋಡುವಾಗ ಅದು ಎಲ್ಲರಿಗೂ ಗೊತ್ತಿಲ್ಲ.
ಹಾ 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 ಹಾ
ಅದು ಅದು ನಮಗೆ ಸರಿ ನೋಡುವಾಗ ನಮಗೆ ಗೊತ್ತಾಗ್ತದೆ, ಅದು ಗಂಡು ನೊಣ ಗೊತ್ತಾಗ್ತದೆ, ಅದು ಕಾಣ್ತದೆ, ಗೊತ್ತಾಗ್ತದೆ.
ಹಾ ಅಂದ್ರೆ ತುಡುವೆಯಲ್ಲಿ ಆದ್ರೆ ಕಪ್ಪಾಗಿ ಗೊತ್ತಾಗ್ತದೆ, ಇದರಲ್ಲಿ ಅಷ್ಟು ಸುಲಭದಲ್ಲಿ ಗೊತ್ತಾಗುದಿಲ್ಲ ಅದು.
ಇದು ಇದು ಒಂದೇ ಇಲ್ಲ ಇಲ್ಲ ಇದೊಂದೇ ಮಾಡೆಲ್ ಅದಲ್ಲ.
ಹಾ
ಬೇರೊಂದು ಸಲದಲ್ಲಿ ನಮ್ಮ ಮೂರು ಸೈಜು ಇದುಂಟು, ಫ್ಲೈಯಿಂಗ್ ಉಂಟು, ಮೂರು ಸೈಜು.
ಹ್ಮ್
ಒಂದು ಮಧುವಿದು ಪರ್ಕಲ್ ಬಳ್ತ ಹೋಲ್ತದೆ, ಇಲ್ಲಿ ಹೇಳ್ತದೆ ಮಧುವಿದು, ಮಧು ಮಧುವಿದಕ್ಕೆ ಎಂತ ಹೇಳ್ತು,
ಹ್ಮ್
ಮದುವೆ ಆಗಿ ಹೋಗುದಿಲ್ಲ, ಅದಕ್ಕೆ ಮದುವೆ ಅದ ಅದು ಒಂದು ಫ್ಲೈಯಿಂಗ್ ಉಂಟು. ಸ್ವಾಮಿಂಗ್ ಮೂರು ಮೂರು ಸ್ವಾಮಿಂಗ್ ಉಂಟು ಈ ಮೊಜೆಂಟಿಯಲ್ಲಿ. ಅದು ಒಂದು ಸ್ವಾಮಿಂಗ್ ಒಂದು ಬಾಕ್ಸ್ ನಲ್ಲಿ ಫುಲ್ ಇದ್ದರೆ ಒಂದು ಫುಲ್ ಆಯ್ತು ಅದು. ಅದು ಬೇರೊಂದು ಸ್ಥಳಕ್ಕೆ ಹೋಗ್ಬೇಕು. ನಾವು ಮನೆ ಕಟ್ಟಿ ಮಕ್ಕಳೆಲ್ಲ ಮಾಡೋದಿಲ್ಲ ಬೇರೆ ಮನೆಗೆ, ಆ ಮಾಡೆಲ್ ಒಂದು ಬರ್ತದೆ. ಅದು ಅವರಿಗೆ ಒಂದು ಅದರಲ್ಲಿ ಒಂದು ಇದುಂಟು, ಇದು ವರ್ಜಿನ್ ಕ್ವೀನ್ ಉಂಟು. ಅದಕ್ಕೆ ನಾವು ಹೇಳೋದು ಗೈನಿ. ಆ ವರ್ಜಿನ್ ಕ್ವೀನ್ ಹೇಳುವುದು ಗೈನಿ. ಅದು ಒಂದು ಇದ್ದರೆ ಇದು ಹೊರಗಡೆ ಬೇರೆ ಒಂದು ಸ್ಥಳಕ್ಕೆ ಒಂದು ವರ್ಕರ್ ಬೀಸ್, ಒಂದು ಗಾರ್ಡ್ ಬೀಸ ಒಂದು ಐದು ನಾಲ್ಕು ನಾಲ್ಕೈದು ಹೋಗಿ ಎಲ್ಲ ಕೆಲಸ ಮಾಡಿ ನೋಡುದು. ಅಲ್ಲಿ ಇಲ್ಲಿ ಒಂದು ಸ್ವಿಚ್ ಬೋರ್ಡ್, ಮೀಟರ್ ಬಾಕ್ಸ್ ಎಲ್ಲಿ ಉಂಟು ನೋಡುದು. ಮತ್ತೆ ಇಲ್ಲಿಂದ ತಕೊಂಡೋಗಿ ಮೇಣ ಮಕರಂದ ಎಲ್ಲ ತಕೊಂಡೋಗಿ ಅಲ್ಲಿ ಇಟ್ಟು ಇಲ್ಲಿಂದ ಒಂದು ಜಾದೆಯಾಗಿ ಗೈನಿಯಾಗಿ ಆ ಮನೆಯಲ್ಲಿ ಹೋಗುದು. ಮನೆಯಲ್ಲಿ ಹೋಗಿ ಅದಾಗಿ ಒಂದು ನಾಲ್ಕು ದಿವಸ ಕಳೆದರೆ ಒಂದು ಗಂಧ ಬರ್ತದೆ. ಈ ಗೈನಿಯಿಂದ ಮೇಲಿಂದ ಒಂದು ಗಂಧ ಅಂತರಿಕ್ಷದಲ್ಲಿ ಫುಲ್ ಬರ್ತದೆ. ಆ ಬರುವಾಗ ಈ ಈ ರಾಜ್ಯದಲ್ಲಿ ಅಲ್ಲ ಈ ಸ್ಥಳದಲ್ಲಿ ಎಲ್ಲ ಗಂಡು ನೊಣ ಎಲ್ಲ ಇಲ್ಲಿ ಬರ್ತದೆ. ಈ ಈ ಗಂಧ ಆಗಿ ಇಲ್ಲಿ ಬರ್ತದೆ ಮೀಟಿಂಗ್ ಮಾಡ್ಲಿಕ್ಕೆ. ಮೀಟಿಂಗ್ ಮಾಡಿ ಅಲ್ಲೇ ಕೂತ್ಕೊಳ್ಳುದು. ಎರಡು ಮೂರು ದಿವಸ ಮನೆಗೆ ಹೋಗುದಿಲ್ಲ ಅವರು. ಇಲ್ಲಿ ಅಪ್ಪ ನಿಮಗೆ ಗೊತ್ತಾಗ್ತದೆ. ಅಲ್ಲಿ ಹಾಗಾದ್ರೆ ನೋಡಿದರೆ ಒಂದು ಹಗ್ಗ ಇದ್ದರೆ ಆ ಹಗ್ಗದಲ್ಲಿ ಎಲ್ಲ ಗಂಡು ನೊಣ ಇದ್ದಾಗೆ ಅದೆಲ್ಲ ಕಾಣೋದೆಲ್ಲ ಗಂಡು ನೊಣ ನಿಮಗೆ ಸುಲಭದಲ್ಲಿ ಗೊತ್ತಾಗ್ತದೆ ಅದು. ಅದಾದ್ರೆ ಅಲ್ಲಿಂದ ನಾಳೆ ಇಲ್ಲ ನಾಳೆದು ಅಲ್ಲಿ ಹೊರಗಡೆ ಗೈನಿ ಹೊರಗಡೆ ಬಂದು ಮೇಲೆ ನೂರೈವತ್ತು ಅಡಿ ಮೇಲೆ ಹೋಗೋದು, ಫೀಟ್ ಮೇಲೆ ಹೋಗಿ ಅಲ್ಲಿಂದ ಮೀಟಿಂಗ್ ಮಾಡಿ ಸ್ಲೋ ಮೋಷನ್ ಅಲ್ಲಿ ಈ ಕೂಡ್ನಲ್ಲಿ ಹೋಗ್ತಾರೆ. ಮತ್ತೆ ಹೊರಗಡೆ ಬರ್ಲಿಕ್ಕೆ ಆಗೋದಿಲ್ಲ ರಾಣಿಗೆ, ಸತ್ತೋಗ್ತಾರೆ ಅದರೊಳಗೆ ಮಾತ್ರ, ಹೊರಗಡೆ ಫ್ಲೈಯಿಂಗ್ ಮಾಡೋದಿಲ್ಲ. ಅದೊಂದು ಫ್ಲೈ ಸ್ವಾಮಿಂಗ್. ಒನ್ ಸ್ವಾಮಿಂಗ್ ಅಲ್ಲಿ ಕೂಟಂಬಿ ಫಸ್ಟ್ ಸ್ವಾಮಿಂಗ್ ಹೇಳಿದಲ್ಲ, ಇದು ಸೆಕೆಂಡ್ ಸ್ವಾಮಿಂಗ್. ಥರ್ಡ್ ಸ್ವಾಮಿಂಗ್ ಉಂಟೊಂದು, ಇದು ಅಗ್ರೆಸಿವ್ ಸ್ವಾಮಿಂಗ್ ಉಂಟು. ಅಗ್ರೆಸಿವ್ ಸ್ವಾಮಿಂಗ್ ಆದರೆ ಸ್ವಲ್ಪ ಒಂದು ವೀಕ್ ಕಾಲನಿಯಲ್ಲಿ ಸ್ವಲ್ಪ ಅವರು ಬಂದು ಇಲ್ಲಿ ಫೈಟ್ ಮಾಡಿ ಎಲ್ಲ ರಾಣಿಯಲ್ಲಿ ಎಲ್ಲ ಕೊಂದು ಅವರು ಫೈಟಿಂಗ್ ಮಾಡಿ ಅವರು ಈ ಮನೆಯಲ್ಲಿ ಬರೋದು. ಈ ಈ ರಾಣಿಯೆಲ್ಲ ಕೊಲ್ ಕೊಂದ ಶೇಷ ಇಲ್ಲಿಗೆ ಬರೋದು ಅವರು ಬಂದು ಇಲ್ಲಿ ಸಹ ಅದು. ಆವಾಗ ನಾವು ನೋಡುವಾಗ ಒಂದು ಅಗ್ರೆಸಿವ್ ಸ್ವಾಮಿಂಗ್ ಉಂಟು ಅಂತ ನಿಮಗೆ ಗೊತ್ತಾಗಿದ್ರೆ ನೀವು ಏನು ಮಾಡಬೇಕು, ಅಲ್ಲಿ ಕೆಳಗಡೆ ಒಂದು ಗೋಣಿ ಆದ್ರೆ ಅಲ್ಲಿ ಹಾಕ್ಬೇಕು. ಅದರಲ್ಲಿ ಸತ್ತು ಬೀಳುವುದು ನೀವು ನೋಡುತ್ತದೆ, ಎರಡು ಮೂರು ಎಲ್ಲ ಸತ್ತದ್ರೊಳಗೆ ಬೀ ಬೀಳ್ತದೆ ನಿಮಗೆ ಗೊತ್ತಾಗ್ತದೆ. ಆದ್ರೆ ನೀವು ಅದು ಇದು ಈ ಮಾಡೆಲ್ ಹಾಕ್ಬೇಕು. ಈ ಪೈಪ್ನಲ್ಲಿ ಒಂದು ಕಾಟನ್ ಹಾಕಿ ಅಲ್ಲಿ ಬ್ಲಾಕ್ ಮಾಡಿ ಇಡಬೇಕು. ಸಾಯಂಕಾಲ ಒಂದು ಐದೂವರೆ ಐದೂವರೆವರೆಗೆ ಐದೂವರೆ ಆಗಿದ್ರೆ ಇವರೆಲ್ಲ ಹೊರಗಡೆ ಹೋಗ್ತದೆ. ಅವರ ಮನೆಯಲ್ಲಿ ಹೋಗುವಾಗ ಇದು ಓಪನ್ ಮಾಡಬೇಕು. ಅಪ್ಪ ಬೆಳಿಗ್ಗೆ ಇವರು ಹೋಗಿದವರೆಲ್ಲ ಕೆಳಗಡೆ ಹೋಗಿದಾರಲ್ಲ ಅವರು ವಾಪಸ್ ಬಂದು ಇದರಲ್ಲಿ ಹೋಗ್ತದೆ. ಹಾಗೆ ಇದು ಹಾಗೆ ಬಂದ್ ಮಾಡಿ ಬೇರೊಂದು ಸಲ ಹಾಕ್ಬೇಕು. ಇಲ್ಲಿ ಒಂದು ಖಾಲಿ ಬಾಕ್ಸ್ ಹಾಕ್ಬೇಕು ಈ ಸ್ಥಳದಲ್ಲಿ. ಆದ್ರೆ ನಮಗೆ ಅವರು ಬಂದವರು ನೆಕ್ಸ್ಟ್ ಟೈಮ್ನಲ್ಲಿ ಅವರು ಬರ್ತದೆ. ಬಂದರೆ ಈ ತರ ಈ ಬಾಕ್ಸ್ ನಲ್ಲಿ ಅವರು ನಮಗೆ ಸಿಗ್ತದೆ, ಒಂದು ಒಂದು ಕಾಲನಿ ಸಿಗ್ತದೆ ಅವರು ಇಲ್ಲಿ ಬಂದರೆ. ಹಾಗೆ ಒಳ್ಳೇದು. ಮೂರು ಅದು ಒಂದು ಕರ್ಷಕನ ಖಂಡಿತ ಗೊತ್ತಾಗ್ಬೇಕು ಅದು.
ರೆಡಿ ಮಾಡಿದ್ದು ನಾವಿದನ್ನ ಬೇರೆ ಬೇಕಾದವರಿಗೆ ಕಳಿಸಿಕೊಡುವಂತಹ ಕೆಲಸವನ್ನ ನಾವು ಮಾಡ್ತೇವೆ. ಎಲ್ಲ ಮೊಜಂಟಿ ಬಾಕ್ಸ್ ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಇದು ಹದಿನೈದು ದಿವಸ ಇದರ ಒಳಗಡೆ ಇರ್ತದೆ, ಈ ನೊಣಗಳೆಲ್ಲ ಒಳಗಡೆ ಇರ್ತದೆ, ಹಾಗೆಂತ ಬಿಟ್ಟು ಸಾಯೋದಿಲ್ಲ ಇದು. ಇಲ್ಲಿ ಕ್ಯಾಪ್ ಹಾಕಿ ಇಟ್ಟದ್ದುಂಟು. ಈ ಕ್ಯಾಪ್ ಅನ್ನು ತೆಗೆದ್ರೆ ಆ ಜಾಗೆಗೆ ಎಲ್ಲಿ ಕೊಂಡೋಗಿ ಇಡ್ತೇವ ಆ ಜಾಗೆಗೆ ಅದು ಸೆಟ್ ಆಗಿ ಅಲ್ಲೇ ಒಂದು ಸಂಸಾರವನ್ನ ಮಾಡ್ತದೆ. ಮತ್ತೆ ಫ್ಯಾಮಿಲಿ ಆಗ್ಬಿಟ್ಟು ಅಲ್ಲಿ ಆ ಪರಿಸರಕ್ಕೆ ಹೋಗ್ತಾ ಇರ್ತದೆ. ಸೊ ಯಾರು ಬೇಕಾದ್ರೂ ಇದನ್ನ ನಮ್ಮ ಹತ್ರ ಪರ್ಚೇಸ್ ಮಾಡಿ ತಗೊಳ್ಬೋದು. ಪರ್ಚೇಸ್ ಮಾಡಿ ತಗೊಳ್ಳಿ, ಮನೆ ಸುತ್ತಲೂ ಒಂದು ನಾಲ್ಕು ಬಾಕ್ಸ್ ಇಡಿ, ಮತ್ತೆ ಹತ್ತು ಬಾಕ್ಸ್ ಆಗತ್ತೆ, ಹಾಗೆ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಇವರಿಗೆ ತುಂಬಾ ಇದರ ಬಗ್ಗೆ ಒಂದು ಜ್ಞಾನ ಇದೆ, ತುಂಬಾ ಇದರ ಬಗ್ಗೆ ಅನುಭವ ಇದೆ. ಇವರಿಗೆ ಫೋನ್ ಮಾಡಿ ಕೂಡ ನೀವು ಕೇಳ್ಬೋದು, ಬಾಕ್ಸ್ ಕೂಡ ಬೇಕಾದ್ರೆ ಕೇಳ್ಬೋದು. ಈ ರೀತಿಯ ನಾವು ಬಾಕ್ಸ್ಗಳು ಬೇಕಾದವರಿಗೆ ನಾವು ಕಳಿಸುವಂತ ಕೆಲಸ ಇದೆಲ್ಲ ನಾವು ಮಾಡ್ತಾ ಇರ್ತೇವೆ. ನಾವು ನೋಡಿ ಈ ರೀತಿಯಲ್ಲಿ ನಾವು ಸಾಯಂಕಾಲ ಬಾಕ್ಸ್ ಅನ್ನೆಲ್ಲ ಕ್ಲೋಸ್ ಮಾಡಿ ನಾವು ಎಲ್ಲಿಗೆ ಬಾಕ್ಸ್ ಬೇಕೋ ಅಲ್ಲಿ ಕೊಂಡೋಗಿ ಇಡ್ತೇವೆ. ಜನರಲ್ಲಿ ಒಂದು ಕಾರಲ್ಲಿ ಎಲ್ಲ ಇಟ್ಟರೆ ಶೇಕ್ ಆಗುದಿಲ್ಲ. ಶೇಕ್ ಆಗದ ಹಾಗೆ ಅದನ್ನು ಆರಾಮದಲ್ಲಿ ಎತ್ತುಕೊಂಡು ಹೋಗ್ಲಿಕ್ಕೆ ನಾವು ಈ ರೀತಿಯ ಒಂದು ವ್ಯವಸ್ಥೆ ಮಾಡಿದ್ದೇವೆ. ನೋಡಿ, ಟೇಪ್ ಎಲ್ಲ ಹಾಕಿ ನಾನು ಕಾರಲ್ಲಿ ಕೊಂಡೋಗಿ ಇಡ್ತಾ ಇದ್ದೇನೆ. ಸೊ ಮೊಜಂಟಿ ನಿಮಗೆ ಬಾಕ್ಸಸ್ ಬೇಕಿದ್ರೆ ನಮಗೆ Localfarmers ಆ್ಯಪ್ ಇದೆ, ಅದರಿಂದ ಮೂಲಕ ಸಹ ನೀವು ಆರ್ಡರ್ ಮಾಡ್ಬೋದು. Localfarmers ಡಾಟ್ ಇನ್ ನಮ್ಮ ವೆಬ್ಸೈಟು, ಅದು Localfarmers ಆ್ಯಪಿಗೆ ರೀಡೈರೆಕ್ಟ್ ಮಾಡ್ತದೆ. ಅದರ ಮೂಲಕ ನೀವು ನಮಗೆ ಆರ್ಡರ್ಸ್ ಮಾಡ್ಬೋದು. ನಾವು ಇನ್ನಷ್ಟು ಪ್ರಾಡಕ್ಟ್ಸ್ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಹಾಕಲಿಕ್ಕೆ ಇದ್ದೇವೆ. ಧನ್ಯವಾದಗಳು.